ಆತ ಹೆತ್ತವರ ಮುದ್ದಿನ ಮಗ. ಕೈತುತ್ತು ತಿನ್ನಿಸಿ ಗಿಣಿಯಂತೆ ಮುದ್ದಾಗಿ ಸಾಕಿ ಬೆಳೆಸಿದ್ರು. ಆತ ಕೂಡ ಹೆತ್ತವರ ಆಸೆಯಂತೆ ಒಳ್ಳೆಯ ಶಿಕ್ಷಣ ಪಡ್ಕೊಂಡು ಚೆನ್ನಾಗೇ ಓದಿದ್ದ. ಆದ್ರೀಗ ಸಹವಾಸ ದೋಷದಿಂದ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಿದನಂತೆ. ಈ ಬಗ್ಗೆ ಪೋಷಕರು ಗಂಭೀರ ಆರೋಪ ಮಾಡಿದ್ದಾರೆ.
ಇಸ್ಲಾಂ ಧರ್ಮಕ್ಕೆ ಹಿಂದೂ ಯುವಕನ ಮತಾಂತರ ಆರೋಪ. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪುತ್ರನಿಗಾಗಿ ಹೆತ್ತವರು ನಿತ್ಯ ಗೋಳಾಟ. ಪ್ರೀತಿ ಪ್ರೇಮದ ಹೆಸರಲ್ಲಿ ಲವ್ ಜಿಹಾದ್ ನಡೆಸಿದ ಆರೋಪಗಳು ರಾಜ್ಯದಲ್ಲಿ ಮೇಲಿಂದ ಮೇಲೆ ಕೇಳಿ ಬರ್ತಿವೆ. ಹಿಂದೂ ಸಂಘಟನೆಗಳು ಈ ಬಗ್ಗೆ ಧ್ವನಿ ಕೂಡ ಎತ್ತುತ್ತಿವೆ. ಹಿಂದೂ ಹುಡುಗಿಯರ ಬಳಿಕ ಯುವಕರು ಈಗ ಟಾರ್ಗೆಟ್ ಆದ್ರಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಈ ಫೋಟೋದಲ್ಲಿ ಕಾಣಿಸ್ತಾ ಇರೋ ಅಪ್ರಾಪ್ತ ಯುವಕನ ಹೆಸರು ಗವಿಸಿದ್ದಪ್ಪ. ಲಕ್ಷ್ಮೇಶ್ವರ ಪಟ್ಟಣದ ರೂಪಾ ಶರಣಪ್ಪ ಗಣದಿನ್ನಿ ದಂಪತಿಗಳ ಪುತ್ರ. ಪಿಯುಸಿ ಓದ್ತಾ ಇದ್ದಾಗ ಮಗ ಚೆನ್ನಾಗಿ ಓದ್ಬೇಕು, ಡಾಕ್ಟರ್ ಇಂಜಿನಿಯರ್ ಆಗ್ಬೇಕು ಅಂತ ಹೆತ್ತವರು ಕನಸು ಕಂಡಿದ್ರು. ಆದ್ರೆ ಈತನ ಜೊತೆಗಿದ್ದವರೇ ತಲೆ ಕೆಡಿಸಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಿದ್ದಾರಂತೆ.
ಯಾಕೆ ಕಾಲೇಜ್ ಬೇಕು ಬಿಡ್ರಿ, ಯಾಕೆ ಎಜುಕೇಷನ್ ಬೇಕು, ಓದೋದು ಎದಕ್ಕೆ, ನಾಲೆಜ್ ತಿಳ್ಕೊಳಕಂಟಿ ಬೇಡ ಓದೋದು ಇದನ್ನು ಮಾಡೋದು ಅಂತೇಳಿ ಅವರು ಗಲ್ಲು ಅಂತೇಳಿ ಅದನ್ನು ಸುಯಿಲ ಅಂತಂದು ಅದನ್ನು ಅವ್ರ ತಲೆಯಾಗ ತುಂಬಿ ನನ್ನ ಮಗನ್ನೆಲ್ಲ ಅವರಂತ ಮಾಡ್ಕೊಂಬಿಟ್ಟಾರ. ಅದೇ ವಶೀಕರಣ ಅಂತಾರಲ್ಲ, ಆ ಥರ ನನ್ನ ಮಗನ್ನ ಮಾಡಿಕೊಂಡು ನಾವು ಏನೋ ಕರಿಯಕ್ಕೆ ಹೋದರು, ನಾವು ಏನೋ ಮಾಡಕ್ಕೆ ಹೋದ್ರೂ ನೀವು ಯಾರೋ ಗೊತ್ತೇ ಇಲ್ಲ, ನಮ್ಗೆ ಸಂಬಂಧ ಇಲ್ಲ ಅಂತಾನೆ ನನ್ನ ಮಗ.
ಇನ್ನು ಲಕ್ಷ್ಮೇಶ್ವರ ಪಟ್ಟಣದ ಸುಹೇಲ್ ಮತ್ತು ಗಲ್ಲು ಎಂಬ ಯುವಕರ ವಿರುದ್ಧ ಪೋಷಕರು ಮತಾಂತರ ಆರೋಪ ಮಾಡಿದ್ದಾರೆ. 6 ತಿಂಗಳ ಹಿಂದೆ ಸುಹೇಲ್ ಹಾಗೂ ಗವಿಸಿದ್ದಪ್ಪನಿಗೆ ಪರಿಚಯವಾಗಿತ್ತಂತೆ. ಸುಹೇಲ್ನ ಟೀ ಅಂಗಡಿಗೆ ನಿತ್ಯ ಗವಿಸಿದ್ದಪ್ಪ ಹೋಗ್ತಾ ಇದ್ದ. ಆಗ ತಮ್ಮ ಮಗನ ತಲೆ ಕೆಡಿಸಿದ್ದಾರಂತೆ. ಹೆತ್ತ ತಂದೆ ತಾಯಿ ಕರೆದ್ರೂ ಗವಿಸಿದ್ದಪ್ಪ ತಿರುಗಿ ಕೂಡ ನೋಡ್ತಿಲ್ವಂತೆ. ಈಗ ಮುಸ್ಲಿಂ ವೇಷವನ್ನ ತೊಟ್ಟು ಫೋಟೋ ಸ್ಟೇಟಸ್ ಹಾಕಿದ್ದನ್ನ ನೋಡಿ ಹೆತ್ತವರು ಕಕ್ಕಾಬಿಕ್ಕಿಯಾಗಿದ್ದಾರೆ. ಮಗ ಹಿಂದೂ ಸಂಪ್ರದಾಯದಿಂದ ದೂರವಾಗಿದ್ದಾನಂತೆ.
ಕೂಲಿ ಮಾಡ್ಕೊಂಡು ನಾಲಿ ಮಾಡ್ಕೊಂಡು ಮಗನ ಎಜುಕೇಷನ್ ಕಲಿಸಿದ್ವಿ. ಒಳ್ಳೆ ಎಜುಕೇಷನ್ ಇದ್ದಿದ್ದು ಹುಡುಗನ ಕಿತ್ಕೊಂಡ್ಬಿಟ್ರು. ಕಿತ್ಕೊಂಡು ಅವ್ರ ಡ್ರೆಸ್ ಹಾಕೋದು, ಅವ್ರು ನಮಾಜ್ ಮಾಡಿಸೋದು, ಈ ಥರ ಎಲ್ಲ ಅವನ್ನ ಗಲ್ಲಿ ಅಂತೇಳಿ ಸಿವಿಲ್ ಅಂತೇಳಿ ಅವರೇ ನನ್ನ ಮಗನ ಕಿಡ್ನ್ಯಾಪ್ ಮಾಡಿ 1.5 ತಿಂಗಳಾಯಿತು. ಈ ತಿರ್ಗಾ ಎಲ್ಲಿ ಅದಾನಂತ ಗೊತ್ತಿಲ್ಲ. ನಾ ಏನು ಮಾಡಬೇಕು ಅಂತ ಅರ್ಥ ಆಗ್ತಾಯಿಲ್ಲ. ನಮ್ಗೆ ಈ ಥರ ಹಿಂಸೆ ಆಗ್ತಾಯಿದೆ.
1.5 ತಿಂಗಳಿನಿಂದ ಲಕ್ಷ್ಮೇಶ್ವರ ಪಟ್ಟಣದಿಂದ ಗವಿಸಿದ್ದಪ್ಪ ನಾಪತ್ತೆಯಾಗಿದ್ದಾನಂತೆ. ಕೈತುತ್ತು ತಿನ್ನಿಸಿ ಬೆಳೆಸಿದ ಮಗನ ವರ್ತನೆಯಿಂದ ಹೆತ್ತವರು ದಿಕ್ಕು ತೋಚದಂತಾಗಿದ್ದಾರೆ. ಪೋಷಕರು ಪೊಲೀಸರಿಗೆ ದೂರು ನೀಡಲು ಮುಂದಾಗಿದ್ದು, ತನಿಖೆ ಬಳಿಕವೇ ಮತಾಂತರ ಆರೋಪದ ಸತ್ಯ ಬಯಲಾಗಲಿದೆ. ಸಂತೋಷ್ ಕೊಂಡೂರ, News18 Gadag.